ನಮಸ್ಕಾರ ಎಲ್ರಿಗೂ. ಇವತ್ತು ನಾವು ಸಿರಿಗನ್ನಡದ ಆರನೇ ತರಗತಿಯ ಎರಡನೇ ಗದ್ಯ ಗಂಧರ್ವಸೇನಾದ ಬಗ್ಗೆ ತಿಳಿದುಕೊಳ್ಳೋಣ. ನಾವು ಮಾತನಾಡುವಂಥ ಶೈಲಿಗೂ ಇರುವಂತಹ ವಿಷಯಕ್ಕೂ ಹೊಂದಾಣಿಕೆ ಇಲ್ಲ ಅಂತಂದರೆ ಯಾವ ರೀತಿ ಅಪಾರ್ಥ ಆಗುತ್ತೆ ಅನ್ನೋದನ್ನು ಇವತ್ತಿನ ಒಂದು ಈ ಪಾಠ ಗಂಧರ್ವಸೇನದಲ್ಲಿ ತಿಳ್ಕೊಳ್ಳೋಣ. ಇದು ಒಂದು ಜಾನಪದ ಮೂಲದಿಂದ ಆರಿಸ್ಕೊಂಡಿರುವಂಥ ಕತೆ. ಅಂದರೆ ಇದು ಒಂದು ಒಂದು ಫೋಕ್ ಬೇಸ್ ಆಗಿರುವಂಥ ಒಂದು ಸ್ಟೋರಿ. ಬನ್ನಿ ನೋಡೋಣ. ಒಂದು ದಿನ ಒಬ್ಬ ರಾಜ ಒಡ್ಡೋಲಗದಲ್ಲಿದ್ದಾಗ ಅವನ ಮಂತ್ರಿ ಗಟ್ಟಿಯಾಗಿ ಅಳುತ್ತಾ ಬಂದನು. ಅವನ ರೋದನಕ್ಕೆ ಕಾರಣವೇನೆಂದು ರಾಜ ಪ್ರಶ್ನಿಸಿದ. ಮಂತ್ರಿಯು ಸಿಂಹಾಸನವನ್ನು ಚುಂಬಿಸಿ ಭೂಮಿಯನ್ನು ಮುಟ್ಟಿ ನಮಸ್ಕರಿಸಿ ತನ್ನ ನಾಲಗೆಯನ್ನು ಉದ್ದ ಮಾಡಿ, ಮಹಾರಾಜರೇ, ಗಂಧರ್ವಸೇನರು ತೀರಿಕೊಂಡರಂತೆ ಎಂದು ಉದ್ಗರಿಸುತ್ತಾ ಮೂರ್ಛೆ ಹೋದ. ಒಂದಿನ ಒಬ್ಬ ರಾಜ ಒಡ್ಡೋಲಗದಲ್ಲಿದ್ದಾಗ, ಅಂದರೆ ಅವನು ರಾಜ ಅವನು ಆಸ್ಥಾನ ನಡೆಸ್ತಿರ್ಬೇಕಾದ್ರೆ, ಅಂದರೆ ಅವನು ಕೋರ್ಟಲ್ಲಿರಬೇಕಾದ್ರೆ ಅವನ ಮಂತ್ರಿ, ಅವನ ಮಿನಿಸ್ಟರು ಅಳ್ತಾ ಬರ್ತಾನೆ. ಯಾಕೆ ಅಳ್ತಾ ಇದೆಯಾ ಅಂತ ರಾಜ ಕೇಳ್ತಾನೆ. ಮಂತ್ರಿ ಏನು ಮಾಡ್ತಾನೆ, ರಾಜನ ಸಿಂಹಾಸನವನ್ನು ಚುಂಬಿಸಿ, ಅಂದರೆ ಅದು ಒಂದು ರೆಸ್ಪೆಕ್ಟ್ ಕೊಡುವಂಥ, ಒಂದು ಗೌರವ ಕೊಡುವಂತಹ ಒಂದು ವಿಧಾನ. ಸಿಂಹಾಸನವನ್ನು ಚುಂಬಿಸಿ ಭೂಮಿಯನ್ನು ಮುಟ್ಟಿ ನಮಸ್ಕರಿಸಿ ತನ್ನ ನಾಲಿಗೆಯನ್ನು ಉದ್ದ ಮಾಡಿ, ಅಂದರೆ ಅಂದರೆ ತುಂಬ ಒಂದು ಬೇಜಾರಿಂದ, ತುಂಬ ಒಂದು ಒಂದು ದುಃಖದಿಂದ ಹೇಳ್ತಾನೆ, ಮಹಾರಾಜರೇ, ಗಂಧರ್ವಸೇನರು ತೀರಿಕೊಂಡರಂತೆ. ಗಂಧರ್ವಸೇನ ಅನ್ನೋರು ತೀರ್ಕೊಂಡ್ಬಿಟ್ಟಿದ್ದಾರೆ, ಅಂದರೆ ಸತ್ತು ಹೋಗಿದ್ದಾರೆ ಅಂತ ಹೇಳ್ಕೊಂಡು ಮೂರ್ಛೆ ಹೊರಟೋಗ್ತಾನೆ. ರಾಜನು ಒಡ್ಡೋಲಗವನ್ನು ಅಲ್ಲಿಗೆ ಪರಿಸಮಾಪ್ತಿಗೊಳಿಸಿ ಕಣ್ಣೀರು ಸುರಿಸುತ್ತಾ ಗಂಧರ್ವಸೇನರ ಆತ್ಮಶಾಂತಿಗಾಗಿ ನಾಲ್ಕು ದಿನಗಳ ಕಾಲ ರಾಜ್ಯಾದ್ಯಂತ ಎಲ್ಲರೂ ಶೋಕಾಚರಣೆ ಮಾಡಬೇಕೆಂದು ಆಜ್ಞಾಪಿಸಿದ. ರಾಜ ಏನು ಮಾಡ್ತಾನೆ, ತನ್ನ ಆಸ್ಥಾನ ಏನು ನಡೆಸ್ತಾ ಇದ್ದ ಅದನ್ನು ಅಲ್ಲಿಗೆ ನಿಲ್ಲಿಸ್ಬಿಡ್ತಾನೆ. ಪರಿಸಮಾಪ್ತಿಗೊಳಿಸೋದು ಅಂದರೆ ಅದನ್ನು ಸ್ಟಾಪ್ ಮಾಡೋದು, ನಿಲ್ಲಿಸೋದು. ನಿಲ್ಲಿಸ್ಬಿಟ್ಟು ಅವನಿಗೂ ದುಃಖ ಆಗುತ್ತೆ, ಅಯ್ಯೋ ಮಂತ್ರಿ ಹೇಳಿದ್ನಲ್ಲ ಗಂಧರ್ವಸೇನರು ತೀರ್ಕೊಂಡ್ಬಿಟ್ಟಿದ್ದಾರೆ ಅಂತ ಅವನು ಕೂಡ ಕಣ್ಣೀರು ಸುರಿಸ್ಕೊಂಡು ಗಂಧರ್ವಸೇನರ ಆತ್ಮಶಾಂತಿಗಾಗಿ, ಅಂದರೆ ನಾವು ಹೇಳ್ತೀವಲ್ಲ, ಯಾರಾದರೂ ತೀರು ಹೋದರೆ ಅವ್ರಿಗೋಸ್ಕರ ಶಾಂತಿಗೋಸ್ಕರ ನಾವು ಒಂದು ಮೂರು ನಾಲ್ಕು ದಿನ ಯಾವ ಒಂದು ಕೆಲಸನೂ ಮಾಡದೆ ಅವರ ಒಂದು ಶೋಕಾಚರಣೆ ಮಾಡ್ತೀವಲ್ಲ, ಹಾಗೆ ಇಡೀ ರಾಜ್ಯದವರೆಲ್ಲರೂ ಶೋಕಾಚರಣೆ ಮಾಡಿ ಅಂತ ಆರ್ಡ್ರ್ ಕೊಡ್ತಾನೆ. ಆರ್ಡ್ರ್ ಕೊಟ್ಬಿಟ್ಟು ಮಂತ್ರಿಯ ಆರೈಕೆಗೆ ವೈದ್ಯರನ್ನು ಕರೆಸಿ ಉಪಚರಿಸುವಂತೆ ರಾಜಭಟರಿಗೆ ತಿಳಿಸಿ ಅಂತಃಪುರಕ್ಕೆ ಬಂದ. ರಾಜ ಏನು ಮಾಡ್ತಾನೆ, ಆ ಮಂತ್ರಿಯ ಆರೈಕೆಗೋಸ್ಕರ, ಅಂದರೆ ಅವನು ಮೂರ್ಛೆ ತಪ್ಪಿಟ್ಟಿದ್ದಾನಲ್ಲ, ಅವನನ್ನು ಮತ್ತೆ ಹುಷಾರು ಮಾಡೋದಕ್ಕೆ ವೈದ್ಯರನ್ನು ಅಂದರೆ ಡಾಕ್ಟರನ್ನು ಕರೆಸ್ಬಿಟ್ಟು ಉಪಚಾರ ಮಾಡಿ ಅಂತ ಹೇಳಿ ರಾಜಭಟರಿಗೆ, ರಾಜಭಟರು ಅಂದರೆ ರಾಜನ ರಕ್ಷಣೆಗಿರ್ತಾರಲ್ಲ ಸೈನಿಕರು, ಅವ್ರಿಗೆ ಹೇಳಿಬಿಟ್ಟು ಅಂತಃಪುರಕ್ಕೆ ಬರ್ತಾನೆ. ಅಂತಃಪುರ ಅಂದರೆ ರಾಣಿಯರಿರುವಂತಹ ಜಾಗ, ಅಲ್ಲಿಗೆ ಬರ್ತಾನೆ. ರಾಜ ಅಲ್ಲಿಯೂ ಕರುಳು ಬರುವಂತೆ ಅಳತೊಡಗಿದ. ರಾಣಿಯರು ಅವನ ಶೋಕಕ್ಕೆ ಕಾರಣವನ್ನು ಕೇಳಿದರು. ರಾಜ ಏನು ಮಾಡ್ತಾನೆ, ಅಲ್ಲಿಂದ ಬಂದು ಅವನು ಕೂಡ ತುಂಬ ಅಳ್ತಾ ಇರ್ತಾನೆ. ಅದನ್ನು ನೋಡಿ ರಾಣಿಯರು ಕೇಳ್ತಾರೆ, ಯಾಕೆ ರಾಜರು ಇಷ್ಟೊಂದು ಶೋಕವಾಗಿದ್ದೀರಾ, ಅಂದರೆ ತುಂಬ ದುಃಖದಲ್ಲಿದ್ದೀರಾ ಅಂತ ಕೇಳ್ತಾರೆ. ಗಂಧರ್ವಸೇನರು ತೀರಿಕೊಂಡರು ಎಂದು ರಾಜ ಗದ್ಗದ ಕಂಠದಿಂದ ಹೇಳಿದಾಗ ರಾಜನ ದುಃಖ ತಮ್ಮ ದುಃಖ ಎಂದು ಅವರು ಕೂಡ ಕರುಳು ಹಿಂಡುವಂತೆ ಎದೆ ಬಡಿದುಕೊಂಡು ಅಳಲಾರಂಭಿಸಿದರು. ರಾಜ ಹೇಳ್ತಾನೆ, ಗಂಧರ್ವಸೇನರು ತೀರ್ಕೊಂಡ್ಬಿಟ್ಟಿದ್ದಾರೆ, ಸತ್ತೋಗ್ಬಿಟ್ಟಿದ್ದಾರೆ ಅಂತ. ಅದನ್ನು ಹೇಳಬೇಕಾದ್ರೆ ಅವನ ಕಂಠ ಗದ್ಗದವಾಗುತ್ತೆ, ಅಂದರೆ ಅಳು ಬರೋ ಥರ ಆಗಿರುತ್ತೆ. ರಾಜನ ದುಃಖ ತಮ್ಮ ದುಃಖ, ಹೌದಲ್ವಾ? ರಾಜನ ಖುಷಿನೇ ನಮ್ಮ ಖುಷಿ, ರಾಜನ ದುಃಖನೇ ನಮ್ಮ ದುಃಖ ಅಂತ ಅಂದ್ಕೊಂಡಿರೋ ರಾಣಿ ಕೂಡ ಏನು ಮಾಡ್ತಾರೆ, ಅವರು ಕೂಡ ಎಲ್ಲರೂ ರಾಣಿಯರು ಎದೆ ಬಡಿದುಕೊಂಡು ಅಳಲಾರಂಭಿಸುತ್ತಾರೆ. ಅಂದರೆ ತುಂಬ ಜೋರಾಗಿ ಅಳ್ಳಕ್ಕೆ ಶುರು ಮಾಡ್ತಾರೆ. ಇಡೀ ಅಂತಃಪುರ ದುಃಖ ಹಾಗೂ ಗೊಂದಲದಿಂದ ತುಂಬಿತ್ತು. ಇಡೀ ಅಂತಃಪುರ ಏನಾಗುತ್ತೆ, ರಾಣಿವಾಸ ಏನಾಗುತ್ತೆ, ದುಃಖದಿಂದ, ಒಂದು ಬೇಜಾರಿಂದ, ಹಾಗೆ ಗೊಂದಲ ಕೂಡ ಆಗುತ್ತೆ, ಕನ್ಫ್ಯೂಷನ್ ಕೂಡ ಆಗುತ್ತೆ. ಯಾಕೆ ಗೊಂದಲ ಆಗುತ್ತೆ ನೋಡಿ. ರಾಣಿಯ ಸೇವಕಿಯೊಬ್ಬಳಿಗೆ ಈ ಎಲ್ಲ ಗೊಂದಲ ಏಕೆಂದು ತಿಳಿಯಲಿಲ್ಲ. ರಾಣಿಯ ಸೇವಕಿ ಇರ್ತಾಳಲ್ಲ, ಅವಳಿಗೆ ಯಾಕೆ ಎಲ್ಲರೂ ಈ ರೀತಿ ಇದ್ದಾರೆ, ಇಷ್ಟೊಂದು ಬೇಜಾರಲ್ಲಿದ್ದಾರೆ ಅಂತ ಗೊತ್ತಾಗಲ್ಲ. ಅವಳು, ಮಹಾರಾಣಿಯವರೇ, ಎಲ್ಲರೂ ಏಕೆ ಅಳುತ್ತಿದ್ದಾರೆ ಎಂದು ಕೇಳಿದಳು. ಅವಳು ರಾಣಿನ ಕೇಳ್ತಾಳೆ, ಯಾರೋ ಸೇವಕಿ, ಸೇವಕಿ ಅಂದರೆ ರಾಣಿಗೆ ಹೆಲ್ಪ್ ಮಾಡ್ತಾರಲ್ಲ ಸರ್ವೆಂಟು ಅವರು, ಅವ್ರು ಕೇಳ್ತಾರೆ, ಯಾಕೆ ಎಲ್ಲರೂ ಅಳ್ತಾ ಇದ್ದೀರಾ ಅಂತ ಕೇಳ್ತಾರೆ. ರಾಣಿ ನಿಟ್ಟುಸಿರು ಬಿಟ್ಟು, ಪಾಪ ಗಂಧರ್ವಸೇನರು ತೀರಿಕೊಂಡರಂತೆ ಎಂದಳು. ರಾಣಿ ಏನಂತ ಹೇಳ್ತಾಳೆ, ಗಂಧರ್ವಸೇನರು ತೀರ್ಕೊಂಡ್ಬಿಟ್ಟಿದ್ದಾರೆ ಪಾಪ ಅಂತ ಹೇಳ್ತಾಳೆ. ಸೇವಕಿ ಚುರುಕು ಬುದ್ಧಿಯವಳು, ಅಂದರೆ ಅವಳು ಸ್ವಲ್ಪ ಚುರುಕು ಬುದ್ಧಿ ಅಂದರೆ ಏನು ಹೇಳಿ, ಬೇಗ ಒಂದು ಹುಷಾರಲ್ಲಿ ಯೋಚನೆ ಮಾಡ್ತಾರಲ್ಲ, ಜಾಣೆ ಅಂತ ಹೇಳ್ತೀವಲ್ಲ, ವೈಸ್ ಅಂತ ಹೇಳ್ತೀವಲ್ಲ, ಬುದ್ಧಿವಂತೆ. ಅವಳು ಆಲೋಚನೆ ಮಾಡಿದಳು. ಅವಳು ಯೋಚನೆ ಮಾಡ್ತಾಳೆ, ಥಿಂಕ್ ಮಾಡ್ತಾಳೆ, ಈ ನಮ್ಮ ಮಹಾರಾಜರಿಗೂ ಆ ಗಂಧರ್ವಸೇನರಿಗೂ ಏನು ಸಂಬಂಧ? ಗಂಧರ್ವಸೇನರೇನೋ ತೀರ್ಕೊಂಡಿದ್ದಾರೆ, ಆದರೆ ಆ ಗಂಧರ್ವಸೇನರಿಗೂ ಈ ನಮ್ಮ ಮಹಾರಾಜರಿಗೂ ಏನು ಸಂಬಂಧ ಎಂದು ಆತಂಕದಿಂದ ರಾಣಿಯ ಬಳಿ ಕೇಳಿದಳು. ಅವಳು ಕೇಳ್ತಾಳೆ ರಾಣಿ ಹತ್ರ, ಹೌದಲ್ವಾ, ಯಾರಾದರೂ ನಮಗೆ ಗೊತ್ತಿರೋರು, ಪರಿಚಯ ಇರೋರು, ಸಂಬಂಧಿಕರು, ಹೌದಲ್ವಾ, ಹತ್ರದವ್ರು ತೀರ್ಕೊಂಡಾಗ ಮಾತ್ರ ನಮಗೆ ದುಃಖ ಆಗುತ್ತಲ್ಲ, ಹಾಗಾಗಿ ಈ ಗಂಧರ್ವಸೇನರು ಯಾರು? ನನಗೆ ಗೊತ್ತಿರೋ ಹಾಗೆ, ಅಂದರೆ ಅವ್ರಿಗೆ ಗೊತ್ತಿರೋ ಹಾಗೆ, ಅಂದರೆ ಈ ರಾಜರಿಗೂ ಆ ಗಂಧರ್ವಸೇನರಿಗೂ ಯಾವ ಒಂದು ಹತ್ತಿರದ ಸಂಬಂಧನೂ ಅವಳಿಗೆ ಹೊಳೆಯೋದಿಲ್ಲ. ಯಾರು ಗಂಧರ್ವಸೇನ ಅಂತಲೂ ಗೊತ್ತಾಗೋದಿಲ್ಲ. ಅದಕ್ಕೆ ಅವಳು ರಾಣಿಯನ್ನು ಕೇಳ್ತಾಳೆ, ಗಂಧರ್ವಸೇನರಿಗೂ ನಮ್ಮ ರಾಜರಿಗೂ ಏನು ಸಂಬಂಧ ಅಂತ ಕೇಳ್ತಾಳೆ. ರಾಣಿ ಅದು ತನಗೆ ಗೊತ್ತಿಲ್ಲವೆಂದು ನುಡಿದು ರಾಜನ ಬಳಿಗೆ ಓಡಿ ಹೋಗಿ ಗಂಧರ್ವಸೇನರು ಯಾರು ಎಂದು ಕೇಳಿದಳು. ಆಗ ರಾಣಿಗೂ ಕೂಡ ಹೊಳೆಯುತ್ತೆ, ಹೌದಲ್ವಾ ಅಂದ್ಬಿಟ್ಟು ರಾಜನ ಹತ್ರ ಹೋಗಿ ಕೇಳ್ತಾಳೆ, ಯಾರ ಗಂಧರ್ವಸೇನರು ಅಂತ. ರಾಜನಿಗೂ ಗೊತ್ತಿಲ್ಲ.
ರಾಜನಿಗೂ ಗೊತ್ತಿಲ್ಲ ಯಾರು ಗಂಧರ್ವಸೇನ ಅಂತ. ಬರೀ ಮಂತ್ರಿ ಹೇಳ್ಕೊಂಡು ಅತ್ತಿದ್ದು ಮೂರ್ಛೆ ಹೋಗಿದ್ದು ನೋಡಿ ಅವನು ಗಂಧರ್ವಸೇನರು ಯಾರೋ ಮಹಾನ್ ವ್ಯಕ್ತಿಗಳು ಅಂತ ಅನಿಸಿರ್ಬೋದು, ಹೌದಲ್ವಾ? ಆತ ಕಣ್ಕಂಡ್ಬಿಟ್ಟು ತಾನೆಂಥ ಮೂರ್ಖತನದ ಕೆಲಸ ಮಾಡಿದೆ ಅಂದುಕೊಂಡು ಕೂಡಲೇ ಆಸ್ಥಾನಕ್ಕೆ ತೆರಳಿದ. ಅವನಿಗೆ ತುಂಬ ಬೇಜಾರಾಗುತ್ತೆ. ಅಯ್ಯೋ, ಎಂಥ ಕೆಲಸ ಮಾಡ್ಕೊಂಬಿಟ್ಟೆ, ಮೂರ್ಖತನ ಅಂದರೆ ದಡ್ತನ, ಎಂಥ ಕೆಲಸ ಮಾಡ್ಕೊಂಬಿಟ್ಟಿದ್ದೀನಿ ದಡ್ತನದ್ದು, ಹೌದಲ್ವಾ? ಮೊದಲು ಆಸ್ಥಾನಕ್ಕೆ ಹೋಗ್ತಾನೆ, ವಾಪಸ್ ಅವನೇನು ಮಾಡ್ತಾನೆ, ಆ ಒಂದು ಸಭೆ ನಡೀತಾ ಇದ್ದಿದ್ದ ಆಸ್ಥಾನ ಸ್ಥಳಕ್ಕೆ ಹೋಗ್ತಾನೆ. ಈಗಾಗಲೇ ವೈದ್ಯರ ಉಪಚಾರದಿಂದ ಸುಧಾರಿಸಿಕೊಂಡಿದ್ದ ಮಂತ್ರಿಯನ್ನು ಕರೆಸಿಕೊಂಡು, ಈಗ ಅವನು ರಾಜಭಟರ ಹತ್ರ ಹೇಳಿ ಬಂದಿದ್ನಲ್ಲ ಮಂತ್ರಿನ ನೋಡ್ಕೊಳ್ಳಿ ಅಂತ, ಆ ಡಾಕ್ಟರ್ ಬಂದು ವೈದ್ಯರು ಬಂದು ಉಪಚಾರ ಮಾಡಿದ್ರಲ್ಲ, ಮಂತ್ರಿ ಸ್ವಲ್ಪ ಹುಷಾರಾಗಿದ್ದ. ಅವನನ್ನು ಕರೆಸ್ಕೊಂಡು, ಮಂತ್ರಿಗಳೇ, ಯಾರು ಈ ಗಂಧರ್ವಸೇನರು ಎಂದು ಪ್ರಶ್ನಿಸಿದ. ಅವನ ಮಂತ್ರಿಗಳನ್ನ ಕೇಳ್ತಾನೆ, ಯಾರು ಈ ಗಂಧರ್ವಸೇನ ಅಂತ ಕೇಳ್ತಾರೆ. ಮಹಾರಾಜರೇ, ದಯವಿಟ್ಟು ಕ್ಷಮಿಸಿ, ಗಂಧರ್ವಸೇನರು ಯಾರೆಂಬುದು ನನಗೂ ತಿಳಿದಿಲ್ಲ. ಆದರೆ ಪಡೆಯ ಮುಖ್ಯಸ್ಥನು ಗಂಧರ್ವಸೇನ ತೀರಿಕೊಂಡರೆಂದು ಗಟ್ಟಿಯಾಗಿ ಗಂಟಲು ಹರಿಯುವಂತೆ ಕೂಗುತ್ತಾ ಅಳುತ್ತಿರುವುದನ್ನು ಕಂಡು ನಾನೂ ಅತ್ತೆ ಎಂದು ಮಾರ್ನೋಡಿದ. ಅವನು ಹೇಳ್ತಾನೆ, ಮಹಾರಾಜರೇ, ದಯವಿಟ್ಟು ಕ್ಷಮಿಸ್ಬಿಡಿ, ಅಂದರೆ ನನ್ನನ್ನು ನೀವು ಕ್ಷಮಿಸ್ಬೇಕು, ಯಾಕಂದರೆ ಈ ಗಂಧರ್ವಸೇನ ಯಾರು ಅಂತ ನನಗೂ ಗೊತ್ತಿಲ್ಲ. ಆದರೆ ಪಡೆಯ ಮುಖ್ಯಸ್ಥ ಯಾರು? ಪಡೆ ಅಂದರೆ ಈ ರಾಜನ ಒಂದು ಮಿಲಿಟರಿ ಅಥವಾ ಒಂದು ಎಲ್ಲ ಒಂದು ಸೈನ್ಯದ ಮುಖ್ಯಸ್ಥ ಇರುತ್ತಲ್ಲ ಅವನು ಅವನು ಗಂಧರ್ವಸೇನ ತೀರ್ಕೊಂಡಿದ್ದಾನೆ ಅಂತ ಗಂಟಲು ಹರಿದೋಗೋ ಥರ ಜೋರಾಗಿ ಅಳ್ತಾ ಇದ್ದ. ಅದನ್ನು ಕೇಳಿಸ್ಕೊಂಡು ನಾನು ಅತ್ತೆ ಅಂತ ಹೇಳ್ತಾನೆ. ರಾಜನ ಕೋಪ ನೆತ್ತಿಗೇರಿತು. ನೀನೊಬ್ಬ ಮೂರ್ಖ, ಕೂಡಲೇ ಹೋಗಿ ಗಂಧರ್ವಸೇನ ಯಾರೆಂದು ಪತ್ತೆ ಮಾಡಿಕೊಂಡು ಬಾ ಎಂದ. ರಾಜನಿಗೆ ತುಂಬ ಕೋಪ ಬರುತ್ತೆ. ಎಂಥ ಮೂರ್ಖ ಇದೆಯಾ ನೀನು, ಮೊದಲು ಹೋಗಿ ಆ ಗಂಧರ್ವಸೇನ ಯಾರು ಅಂತ ಕೇಳ್ಕೊಂಡು ಬಾ ಅಂತ ಹೇಳ್ತಾನೆ. ಮಂತ್ರಿ ರಾಜನಿಗೆ ವಂದಿಸಿ, ಕೇಳಿದ ಕಿವಿ ಊರಿಗೆ ಮಾರಿ ತಂದಿತ್ತು ಎಂದು ಅಂದುಕೊಂಡು ಅಲ್ಲಿಂದ ಕಾಲಿಗೆ ಬುದ್ಧಿ ಹೇಳಿದ. ಮಂತ್ರಿ ರಾಜನಿಗೆ ನಮಸ್ಕಾರ ಮಾಡಿಬಿಟ್ಟು, ಅಯ್ಯೋ, ಏನೋ ಕೇಳಿಸ್ಕೊಂಡಿರೋ ಕಿವಿ ಊರಿಗೆ ಮಾರಿ ತರುತ್ತೆ ಅಂದರೆ ಏನು ತರುತ್ತೆ? ಅಪಾಯ ತರುತ್ತೆ. ಇದೊಂದು ಗಾದೆ ಮಾತು, ಕೇಳಿದ ಕಿವಿ ಊರಿಗೆ ಮಾರಿ ತಂದಿತ್ತು. ಸುಮ್ಮನೆ ಕೇಳಿದ್ದೆಲ್ಲ ನಂಬಿದ್ರೆ ನಮಗೆ ತೊಂದರೆ ಅಂತ ಅವನಿಗೆ ಗೊತ್ತಾಗುತ್ತೆ. ಅಲ್ಲಿಂದ ಹೋಗ್ತಾನೆ. ಎಲ್ಲಿಗೆ ಹೋಗ್ತಾನೆ? ಗಂಧರ್ವಸೇನ ಯಾರು ಅಂತ ಕೇಳೋದಕ್ಕೆ ಹೋಗ್ತಾನೆ. ಪಡೆಯ ಮುಖ್ಯಸ್ಥನನ್ನು ಕಂಡು ಗಂಧರ್ವಸೇನರು ಯಾರು ಎಂದು ಪ್ರಶ್ನಿಸಿದ. ಸ್ವಾಮಿ, ಅವರು ಯಾರು, ಏನಾಗಿದ್ದರು ಎಂದು ನನಗೆ ತಿಳಿಯದು. ಆದರೆ ಅವರು ತೀರಿಕೊಂಡರೆಂದು ಸ್ವತಃ ನನ್ನ ಹೆಂಡತಿಯೇ ಅಳುತ್ತಿದ್ದಳು. ಈ ಸುದ್ದಿಯನ್ನು ನಿಮಗೆ ಹೇಳಬೇಕೆನಿಸಿತು, ಬಂದು ಹೇಳಿದೆ ಎಂದನು. ಆ ಪಡೆಯ ಮುಖ್ಯಸ್ಥ ಅಂದರೆ ಆ ಎಲ್ಲ ಸೈನ್ಯದ ಮುಖ್ಯಸ್ಥ ಇರ್ತಾನಲ್ಲ, ಸೇನಾಧಿಪತಿ, ಅವನು ಹೇಳ್ತಾನೆ, ಗಂಧರ್ವಸೇನರು ಯಾರು ಅಂತ ನನಗೂ ಗೊತ್ತಿಲ್ಲ, ಏನಾಗಿದ್ರು ಅಂತನೂ ಗೊತ್ತಿಲ್ಲ, ಅವ್ರು ತೀರ್ಕೊಂಡ್ರು ಅಂತ ನನ್ನ ಹೆಂಡತಿ ಹೇಳ್ತಾ ಇದ್ಲು, ಅದಕ್ಕೆ ನಿಮಗೆ ಸುದ್ದಿನ ನಾನು ಹೇಳಿದೆ, ಹೇಳಬೇಕು ಅನ್ನಿಸ್ತು ಹೇಳಿದೆ ಅಂತ ಹೇಳ್ತಾನೆ.
ಈಗ ಗಂಧರ್ವಸೇನ ಯಾರು ಅಂತ ಪತ್ತೆ ಹಚ್ಚೋ ಕೆಲಸ ಮಂತ್ರಿಗಷ್ಟೇ ಅಲ್ಲ, ಪಡೆಯ ಮುಖ್ಯಸ್ಥನ ಮೇಲೂ ಬೀಳುತ್ತೆ, ಹೌದಲ್ವಾ? ಹಾಗಾಗಿ ಈಗ ನಾವು ಮುಂದಿನ ಭಾಗದಲ್ಲಿ ಯಾರ ಗಂಧರ್ವಸೇನ, ಅವನಿಗೂ ಈ ಪಡೆಯ ಮುಖ್ಯಸ್ಥನ ಹೆಂಡತಿಗೂ. ಮಂತ್ರಿ ತಲೆಯ ಮೇಲೆ ಕೈ ಹೊತ್ತು ಕುಳಿತ. ಇರಲಿ, ಇವನ ಹೆಂಡತಿಯನ್ನು ವಿಚಾರಿಸೋಣ ಎಂದು ಇಬ್ಬರೂ ಆತನ ಮನೆಗೆ ಹೋಗಿ, ಯಾರಮ್ಮ ಈ ಗಂಧರ್ವಸೇನ ಎಂದು ಕೇಳಿದರು. ಈಗ ಮಂತ್ರಿಗೂ ಯೋಚನೆ ಆಗುತ್ತೆ, ಯಾರಿದು ಗಂಧರ್ವಸೇನ ಗೊತ್ತಾಗ್ತಾನೆ ಇಲ್ವಲ್ಲ ಅಂತ. ಹಾಗಾಗಿ ಮಂತ್ರಿ ಮತ್ತು ಪಡೆಯ ಮುಖ್ಯಸ್ಥ ಇಬ್ಬರು ಪಡೆ ಮ ಪಡೆಯ ಮುಖ್ಯಸ್ಥನ ಮನೆಗೆ ಹೋಗ್ತಾರೆ. ಅಂದರೆ ಆ ಸೇನಾ ಸೈನ್ಯದ ಅಧಿಪತಿ ಮನೆಗೆ ಹೋಗ್ತಾರೆ. ಹೋಗಿ ಯಾರಮ್ಮ ಈ ಗಂಧರ್ವಸೇನ ಎಂದು ಕೇಳಿದರು. ಅವನ ಹೆಂಡತಿನ ಕೇಳ್ತಾರೆ, ಯಾರಮ್ಮ ಗಂಧರ್ವಸೇನ ಅಂತ ಆ ಪಡೆಯ ಮುಖ್ಯಸ್ಥನ ಹೆಂಡತಿಯನ್ನು ಕೇಳ್ತಾರೆ. ಅವಳು, ಸ್ವಾಮಿ, ಗಂಧರ್ವಸೇನರ ಪರಿಚಯ ನನಗಿಲ್ಲ. ಈ ದಿವಸ ಬೆಳಿಗ್ಗೆ ಸ್ನಾನ ಮಾಡಲಿಕ್ಕೆ ಕೆರೆಗೆ ಹೋಗಿದ್ದೆ. ಅಲ್ಲಿ ಮಡಿವಾಳ್ತಿ ತನ್ನ ಗಂಧರ್ವಸೇನ ಸತ್ತಿದ್ದಾನೆಂದು ಬಾಯಿ ಬಡಿದುಕೊಂಡು ಒಂದೇ ಸಮನೆ ಅಳುತ್ತಿದ್ದಳು. ಅದನ್ನು ನೋಡಿ ನಾನು ಅತ್ತೆ ಗಂಡನ ಬಳಿ ಹೇಳಿದೆ ಎಂದಳು. ಪಡೆಯ ಮುಖ್ಯಸ್ಥನ ಹೆಂಡತಿ ಹೇಳ್ತಾಳೆ, ಸ್ವಾಮಿ, ಆ ಗಂಧರ್ವಸೇನರು ಯಾರು ಅಂತ ನನಗೂ ಕೂಡ ಗೊತ್ತಿಲ್ಲ. ಬೆಳಗ್ಗೆ ಸ್ನಾನ ಮಾಡೋದಕ್ಕೆ ಕೆರೆಗೆ ಹೋಗಿದ್ದೆ. ಅಲ್ಲಿ ಮಡಿವಾಳ್ತಿ, ಮಡಿವಾಳ್ತಿ ಅಂದರೆ ಯಾರು ಹೇಳಿ, ಈ ಬಟ್ಟೆಯನ್ನೆಲ್ಲ ಒಗೆದು ಶುಚಿ ಮಾಡ್ತಾಳಲ್ಲ ಆಕೆ. ಊರಲ್ಲಿ ಆ ಒಂದು ಕೆಲಸವನ್ನು ಮಾಡಿಕೊಂಡು ಇರುವಂಥವರನ್ನು ಮಡಿವಾಳ, ಆತನ ಹೆಂಡತಿಯನ್ನು ಮಡಿವಾಳ್ತಿ ಅಂತ ಕರೀತಾರೆ. ಹಳ್ ಹಳೆಯ ಕಾಲದಲ್ಲೆಲ್ಲ ಈ ಹಳ್ಳಿಗಳಲ್ಲಿ ಈ ಒಂದು ಪದ್ಧತಿ ಪ್ರಚಲಿತವಾಗಿತ್ತು. ಆ ಮಡಿವಾಳ್ತಿ ತನ್ನ ಗಂಧರ್ವಸೇನ ಸತ್ತಿದ್ದಾನೆ ಅಂತ ಬಾಯಿ ಬಡ್ಕೊಂಡು ಅಳ್ತಾ ಇದ್ಲು. ಅದನ್ನು ನೋಡಿ ನನಗೂ ಬೇಜಾರಾಯಿತು, ನಾನು ಅತ್ತೆ, ಹಾಗಾಗಿ ಗಂಡನ ಬಳಿ ಹೇಳಿದೆ ಅಂತ ಹೇಳ್ತಾಳೆ. ಮಂತ್ರಿಗೆ ತಲೆ ಸುತ್ತಿದಂತಾಯಿತು. ಈ ಗಂಧರ್ವಸೇನ ಯಾರು? ತಲೆ ಚ ತಲೆ ತಲೆ ಚಚ್ಚಿಕೊಂಡ. ಏನೇ ಆಗಲಿ ಎಂದುಕೊಂಡು ಮಂತ್ರಿಗೂ ಈಗಲೂ ಉತ್ತರ ಗೊತ್ತಾಗಲಿಲ್ಲ, ಯಾರೀ ಗಂಧರ್ವಸೇನ ಅಂತ. ತಲೆ ತಲೆ ಚಚ್ಕೊಳ್ತಾನೆ. ಏನೇ ಆಗಲಿ ಅಂದ್ಕೊಂಡು ಮುಂದೆ ಮಡಿವಾಳ್ತಿಯನ್ನು ಭೇಟಿಯಾಗಲಿಕ್ಕೆ ಹೋಗ್ತಾನೆ. ಅವರೆಲ್ಲರೂ ಆ ಮಡಿವಾಳ್ತಿಯ ಮನೆಗೆ ಹೋಗಿ ಗಂಧರ್ವಸೇನ ಯಾರು ಎಂದು ಕೇಳಿದರು. ಅವಳು ದುಃಖಿಸತೊಡಗಿದಳು. ಸ್ವಾಮಿ, ನನಗೆ ಅದೃಷ್ಟವಿಲ್ಲ. ಈಗಲೂ ನನ್ನ ಹೃದಯ ಅವನಿಗಾಗಿ ಮಿಡಿಯುತ್ತಿದೆ. ಗಂಧರ್ವಸೇನ ನನ್ನ ಪ್ರೀತಿಯ ಕತ್ತೆ. ನನ್ನ ಮಗನಿಗಿಂತಲೂ ಹೆಚ್ಚಾಗಿ ಅವನನ್ನು ಮುದ್ದಿನಿಂದ ಬೆಳೆಸಿದ್ದೆ. ನಮ್ಮ ಎಲ್ಲ ವ್ಯವಹಾರಗಳನ್ನು ನೋಡಿಕೊಳ್ಳುತ್ತಿದ್ದ ಸ್ವಾಮಿ. ನಿನ್ನೆ ರಾತ್ರಿ ಕಣ್ಣು ಮುಚ್ಕೊಂಡ್ಬಿಟ್ಟ, ನನ್ನ ಹೊಟ್ಟೆ ಮೇಲೆ ಕಲ್ಲು ಹಾಕ್ಬಿಟ್ಟ ಎಂದು ಬೊಬ್ಬಿಟ್ಟು ಅತ್ತಳು. ಇದನ್ನು ಕೇಳಿದ ಮಂತ್ರಿ, ಮುಖ್ಯಸ್ಥ, ಅವನ ಹೆಂಡತಿ ಒಬ್ಬರ ಮುಖವನ್ನು ಒಬ್ಬರು ನೋಡಿಕೊಂಡು ಅಲ್ಲಿಂದ ಕಂಬಿಕಿತ್ತರು. ಆ ಮಡಿವಾಳ್ತಿ ಮನೆಗೆ ಹೋಗ್ತಾರೆ. ಹೋಗಿ ಪಡೆ ಮುಖ್ಯಸ್ಥ, ಮಂತ್ರಿ, ಪಡೆಯ ಮುಖ್ಯಸ್ಥನ ಹೆಂಡತಿ ಮೂರೂ ಜನ ಹೋಗ್ತಾರೆ. ಯಾರಮ್ಮ ಗಂಧರ್ವಸೇನ ಅಂತ ಕೇಳ್ತಾರೆ. ಆಗ ಆ ಮಡಿವಾಳ್ತಿ ಹೇಳ್ತಾಳೆ, ಸ್ವಾಮಿ ನನಗೆ ಅದೃಷ್ಟನೇ ಇಲ್ಲ, ಅವನು ನಿನ್ನೆ ರಾತ್ರಿ ತೀರ್ಕೊಂಬಿಟ್ಟ, ಅವನನ್ನು ನನ್ನ ಮಗನಿಗಿಂತ ಹೆಚ್ಚಾಗಿ ಮುದ್ದಿಸಿದ್ದೆ, ಅವನಿಗೋಸ್ಕರ ನನಗೀಗಲೂ ತುಂಬ ಬೇಜಾರಾಗ್ತಿದೆ, ಅವನು ಇನ್ಯಾರೂ ಅಲ್ಲ ನನ್ನ ಪ್ರೀತಿಯ ಕತ್ತೆ. ಕತ್ತೆ ಅಂದರೆ ಏನು? ಡಾಂಕಿ, ಹೌದಲ್ವಾ? ಅವಳ ಕೆಲಸ ಏನು? ಮಡಿವಾಳ್ತಿ ಕೆಲಸ ಬಟ್ಟೆ ಒಗೆದು ಶುಚಿ ಮಾಡೋದು. ಬಟ್ಟೆ ಒಗೆದು ಶುಚಿ ಮಾಡೋದಕ್ಕೆ, ಶುಚಿ ಮಾಡಿರೋಂಥ ಬಟ್ಟೆ ತೊಗೊಂಡೋಗಿ ಕೊಡಲಿಕ್ಕೆ ಮನೆ ಮನೆಗೆ ಆಗಿನ ಕಾಲದಲ್ಲೆಲ್ಲ ಈ ಗಾಡಿಗಳಿರ್ತಾ ಇರಲಿಲ್ಲ. ಅಂದರೆ ಈಗಿನ ಹಾಗೆ ಈ ವೆಹಿಕಲ್ಸ್ ಇದೆಯಲ್ಲ, ಕಾರು, ಬೈಕು, ಆ ಥರದ್ದೆಲ್ಲ ಇರ್ತಾ ಇರಲಿಲ್ಲ ಅಲ್ಲ. ಹಾಗಾಗಿ ಅವಾಗ ಏನಿರ್ತಾಯಿತ್ತು, ಆಗಿನ ಕಾಲದ ಒಂದು ಸಾರಿಗೆ ಸಾಧನ ಅಂತ ಅಂದರೆ ಈ ಕತ್ತೆ, ಎತ್ತು ಗಾಡಿಗಳು, ಎತ್ತಿನ ಗಾಡಿಗಳು, ಕುದುರೆ ಗಾಡಿಗಳು ಹಾಗೆ ಅಲ್ವಾ. ಈ ಮಡಿವಾಳ ಮಡಿವಾಳ್ತಿಯರೆಲ್ಲ ತಾವು ಒಗ್ದಿರೋಂಥ ಬಟ್ಟೆ ಕೊಡೋದಕ್ಕೆ ವಾಪಸ್ಸು ಮನೆಗೆ, ಹಾಗೆ ಅಲ್ಲಿಂದ ಒಗೆಯೋ ಬಟ್ಟೆ ತರೋದಕ್ಕೆ ಸಾಧನ ಆಗಿ ಕತ್ತೆಗಳನ್ನು ಬಳಸ್ತಾ ಇರ್ತಾರೆ. ಹಾಗಾಗಿ ಅವ್ರಿಗೆ ಕತ್ತೆ ಅಂತಂದರೆ ಈಗ ಒಂದು ಗಾಡಿ ಇದ್ದಷ್ಟೇ ಬೆಲೆ. ಹಾಗಾಗಿ ಅವಳು ಹೇಳ್ತಾಳೆ, ನಿನ್ನೆ ರಾತ್ರಿ ತೀರ್ಕೊಂಡ್ಬಿಟ್ಟಿದ್ದಾನೆ, ನಮ್ಮೆಲ್ಲ ವ್ಯವಹಾರ ನೋಡ್ಕೊಳ್ತಿದ್ದ, ಅಂದರೆ ನಮ್ಮ ಕೆಲಸಕ್ಕೆ ತುಂಬ ಹೆಲ್ಪ್ ಮಾಡ್ತಾಯಿದ್ದ, ನಿನ್ನೆ ರಾತ್ರಿ ತೀರ್ಕೊಂಡ್ಬಿಟ್ಟಿದ್ದಾನಲ್ಲ, ಈಗ ನನ್ನ ಹೊಟ್ಟೆ ಮೇಲೆ ಕಲ್ಲು ಹಾಕ್ಬಿಟ್ಟ. ಯಾಕಂದರೆ ಆ ಕತ್ತೆ ತೀರೋಗಿದ್ರಿಂದ ಅಷ್ಟು ಬಟ್ಟೆ ರಾಶಿಗಳನ್ನು ಇವ್ರು ತೊಗೊಂಡೋಗೋಕ್ಕಾಗಲ್ಲ, ಹೌದಲ್ವಾ? ಹಾಗಾಗಿ ಮತ್ತೆ ಕತ್ತೆ ತರಬೇಕು ಅಂದರೆ ಮತ್ತೆ ಖರ್ಚಾಗುತ್ತೆ, ಹೌದಲ್ವಾ? ಆ ಒಂದು ಬೇಜಾರಿಗೆ ಅವಳೇನು ಮಾಡಿರ್ತಾಳೆ, ತುಂಬ ಅತ್ತಿರ್ತಾಳೆ. ಅಷ್ಟೇ ಅಲ್ಲ, ಆ ಒಂದು ಸಾಕು ಪ್ರಾಣಿಯನ್ನು ಅವಳು ತನ್ನ ಮಗನಿಗಿನ್ನ ಹೆಚ್ಚಾಗಿ ಸಾಕಿರ್ತಾಳಲ್ಲ, ಬೇಜಾರಾಗಿರುತ್ತೆ. ಹಾಗಾಗಿ ತುಂಬ ಅವಳಿಗೆ ವೇದನೆ ಆಗಿ ಜೋರಾಗಿ ಅಳ್ತಾಳೆ. ಇದನ್ನು ಕೇಳಿದ ಮಂತ್ರಿ, ಮುಖ್ಯಸ್ಥ ಮತ್ತು ಆ ಮುಖ್ಯಸ್ಥನ ಹೆಂಡತಿ ಏನು ಮಾಡ್ತಾರೆ, ಒಬ್ಬರು ಮುಖ ನೋಡಿಕೊಂಡು ಇದನ್ನು ಹೇಗಪ್ಪ ರಾಜನ್ ಕೇಳೋದು ಅಂತ ಅಲ್ಲಿಂದ ಕಂಬಿ ಕೀಳ್ತಾರೆ. ಕಂಬಿ ಕೀಳ್ತಾರೆ ಅಂದರೆ ಆ ಜಾಗದಿಂದ ಓಡಿ ಹೋಗ್ತಾರೆ. ಮಂತ್ರಿ ಅರಮನೆಗೆ ಬಂದು ರಾಜನ ಕಾಲಿಗೆ ಬಿದ್ದು ನಿಜಾಂಶವನ್ನು ಹೇಳಿದ. ಗಂಧರ್ವಸೇನರು ಸತ್ತರೆಂದು ನಾವೆಲ್ಲ ಶೋಕಿಸಿದ್ದೀವಲ್ಲ, ಅದು ಬೇರೆ ಯಾರೂ ಅಲ್ಲ, ಮಡಿವಾಳ್ತಿಯ ಪ್ರೀತಿಯ ಕತ್ತೆ ಎಂದು ಹೇಳಿದ. ರಾಜ ಅವನಿಗೆ ಹಿಗ್ಗಾಮುಗ್ಗ ಬೈದನು, ಆದರೆ ಶಿಕ್ಷಿಸದೆ ಬಿಟ್ಟು ಬಿಟ್ಟ. ಈ ಒಂದು ಚಿತ್ರದಲ್ಲಿ ನೋಡ್ಬೋದು, ಪಡೆ ಮುಖ್ಯಸ್ಥ, ಅವನ ಹೆಂಡತಿ, ಮಂತ್ರಿ ಮತ್ತು ಆ ಮಡಿವಾಳ್ತಿ ಮತ್ತು ತನ್ನ ಕತ್ತೆ ತೀರಿ ಹೋಗಿರೋದಕ್ಕೆ ಶೋಕಿಸುವಂಥ ಒಂದು ಚಿತ್ರ ಇದೆ, ಹೌದಲ್ವಾ? ಮಂತ್ರಿ ವಾಪಸ್ ಅರಮನೆಗೆ ಬರ್ತಾನೆ ರಾಜನ ಕಾಲಿಗೆ ಬಿದ್ದು, ಯಾಕಂದರೆ ತಪ್ಪಾಗಿದೆ ಅಲ್ಲ, ಯಾರು ಗಂಧರ್ವಸೇನ ಅಂತಲೇ ತಿಳ್ಕೊಂಡಿಲ್ಲ, ಇವರೆಲ್ಲ ಯಾರೋ ವ್ಯಕ್ತಿ ಇರ್ಬೋದು, ತುಂಬ ದೊಡ್ಡ ವ್ಯಕ್ತಿ ಇರ್ಬೋದು ಅಂತ ಶೋಕಾಚರಣೆ ಮಾಡ್ತಿದ್ರಲ್ವಾ. ಹಾಗಾಗಿ ತಪ್ಪಾಗಿದೆ ಅಂದ್ಬಿಟ್ಟು ರಾಜನ ಕಾಲಿಗೆ ಬಿದ್ದು ನಿಜಾಂಶವನ್ನು ಹೇಳ್ತಾನೆ, ಅಂದರೆ ಇರೋ ವಿಷಯ ಹೇಳ್ತಾನೆ. ಗಂಧರ್ವಸೇನರು ಸತ್ರು ಅಂತ ನಾವೆಲ್ಲ ಶೋಕಾಚರಣೆ ಮಾಡಿದ್ವಲ್ಲ, ಅದು ಯಾರೂ ಅಲ್ಲ, ನಮ್ಮ ಮಡಿವಾಳ್ತಿಯ, ನಮ್ಮೂರಿನ ಮಡಿವಾಳ್ತಿಯ ಪ್ರೀತಿಯ ಕತ್ತೆ ಅಂತ ಹೇಳ್ತಾನೆ. ರಾಜನಿಗೆ ಕೋಪ ಬರುತ್ತೆ, ತುಂಬ ಬೈತಾನೆ. ಆದರೆ ಅವನಿಗೆ ಪನಿಷ್ಮೆಂಟ್ ಕೊಡಲ್ಲ. ಯಾಕೆ ಹೇಳಿ? ಇದರಲ್ಲೂ ರಾಜಂದು ಪಾಲಿದೆ. ಮೊದಲನೇ ಸಲನೇ ಅವನು ಕೇಳಲಿಲ್ವಲ್ಲ ಯಾರು ಆ ಗಂಧರ್ವಸೇನ ಅಂತ, ಹೌದಲ್ವಾ? ಹಾಗಾಗಿ ಅವನನ್ನು ಶಿಕ್ಷಿಸೋಲ್ಲ. ಈ ಸುದ್ದಿ ಅಂತಃಪುರದ ರಾಣಿಯರ ಕಿವಿಗೂ ಮುಟ್ಟಿತ್ತು. ಈ ವಿಷಯ ಅಂತಃಪುರದಲ್ಲಿರುವಂಥ ರಾಣಿಯರ ಕಿವಿಗೆಲ್ಲ ಹೋಗುತ್ತೆ. ಒಂದು ಕುರಿ ಹಳ್ಳಕ್ಕೆ ಬಿದ್ದರೆ ಎಲ್ಲ ಬಿದ್ದವು ಎನ್ನುವಂತೆ ರಾಜ ಮತ್ತು ಅವನ ಆಸ್ಥಾನಿಕರ ಮೂರ್ಖತನಕ್ಕಾಗಿ ರಾಣಿಯರು ತಮ್ಮ ಪಕ್ಕೆಲುಬುಗಳು ನೋಯುವವರೆಗೂ ನಗುತ್ತಲೇ ಇದ್ದರು. ಅಂದರೆ ಗಾದೆ ಇದೆ ಕನ್ನಡದಲ್ಲೊಂದು, ಒಂದು ಕುರಿ ಹಳ್ಳಕ್ಕೆ ಬಿದ್ದರೆ ಎಲ್ಲ ಬೀಳುತ್ತೆ ಅಂತ. ಈಗ ಸಾಮಾನ್ಯವಾಗಿ ಕುರಿಗಳು ಮೇಯುವಾಗ ನೋಡಿರ್ತೀವಿ, ಒಂದು ಕುರಿ ಹೋಗ್ತಿದ್ರೆ ಅದರಿಂದ ನೂರು ಕುರಿ ಹೋಗ್ತಾನೆ ಇರುತ್ತೆ, ಹೌದಲ್ವಾ? ಹಿಂದೆ ನೋಡಲ್ಲ, ಮುಂದೆ ನೋಡಲ್ಲ. ಅದೇ ಥರ ರಾಜ ಮತ್ತು ಅವನು ಅವನ ಆಸ್ಥಾನಿಕರ ಮೂರ್ಖತನ ಏನಿದೆ ಅದಕ್ಕೋಸ್ಕರ, ಫೂಲಿಶ್ನೆಸ್ಗೋಸ್ಕರ ಯಾರು ಗಂಧರ್ವಸೇನ, ಯಾವಾಗ ಸತ್ತ, ನಮಗೂ ಅವನಿಗೂ ಏನು ಸಂಬಂಧ, ಏನು ಯೋಚನೆ ಮಾಡದೆ ಇಷ್ಟೊಂದು ಶೋಕಾಚರಣೆ ಮಾಡಿಕೊಂಡು ತಾವು ಅತ್ತು ಎಲ್ಲರೂ ಅಳೋ ಥರ ಮಾಡಿದ್ರಲ್ಲ, ಯಾರು? ರಾಜ ಮತ್ತು ಅವನ ಆಸ್ಥಾನಿಕರು. ಅಂದರೆ ರಾಜ ಮತ್ತು ಅವನ ಕೋರ್ಟಲ್ಲಿರುವಂಥವ್ರು ಯಾರು? ಮಂತ್ರಿಗಳು ಅಂತ. ಅವರ ಒಂದು ಫೂಲಿಶ್ನೆಸ್ ಈ ಥರ ಇದೆಯಲ್ಲ ಅಂದ್ಬಿಟ್ಟು ರಾಣಿಯರೆಲ್ಲ ಏನು ಮಾಡ್ತಾರೆ, ತಮ್ಮ ಪಕ್ಕೆಲುಬುಗಳು ಅಂದರೆ ಅವರು ತುಂಬ ಜೋರಾಗಿ ನಗ್ತಲೇ ಇರ್ತಾರೆ. ಪಕ್ಕೆಲುಬು ಪಕ್ಕೆಲುಬುಗಳು ನೋಯುವವರೆಗೂ ಅಂದರೆ ಆ ರಿಬ್ ಇರುತ್ತಲ್ಲ, ಅದು ನೋವಾಗೋ ಅಷ್ಟು ನಗೋದು, ಅಂದರೆ ಅಷ್ಟೊಂದು ನಗ್ತಾನೆ ಇರ್ತಾರೆ. ಅಂದರೆ ಈ ಪಾಠದ ತಾತ್ಪರ್ಯ ಏನು ಹೇಳಿ? ಹೌದು, ಪ್ರತ್ಯಕ್ಷಿಸಿದ್ರು ಪ್ರಮಾಣಿಸಿ ನೋಡಬೇಕು. ಅಂದರೆ ಏನೇ ಒಂದು ವಿಷಯ ನಮ್ಮ ಕಿವಿಗೆ ಬಿದ್ದರೂ ಕೂಡ ಅದು ನಿಜಾನ, ಅದರ ನಿ ಒಂದು ಸತ್ಯಾಂಶ ಎಷ್ಟು, ಅದಕ್ಕೂ ನಮಗೂ ಏನು ಸಂಬಂಧ, ಅದು ಸುಮ್ಮನೆ ಗಾಳಿ ಸುದ್ದಿನ ಅಥವಾ ನಿಜವಾದ್ದಾಗಿದ್ದರೆ ಅದಕ್ಕೂ ನಮಗೂ ಇರೋವಂತಹ ಒಂದು ಸಂಬಂಧ ಏನು, ಇದೆಲ್ಲನೂ ನಾವು ನಾವೇನು ಮಾಡಬೇಕು, ಅದನ್ನು ಪರಾಮರ್ಶಿಸಬೇಕು. ಜನಪದಗತೆ ಗಂಧರ್ವಸೇನದಲ್ಲಿ ಏನಂತ ಹೇಳ್ತಾರೆ, ನಾವು ಮಾತನಾಡೋ ಶೈಲಿ, ದೇಹದ ಹಾವಭಾವ ಎರಡೂ ಕೂಡ ಒಂದೊಂದು ಸಲ ತುಂಬ ಬೇರೆ ಅರ್ಥ ಕೊಟ್ಬಿಟ್ಟು ಅಪಾರ್ಥಕ್ಕೆ ಒಂದು ಎಡೆ ಮಾಡಿಕೊಡುತ್ತೆ, ತಪ್ಪರ್ಥ ಆಗುತ್ತೆ, ತಪ್ಪು ಸಂದರ್ಭ ಕ್ರಿಯೇಟ್ ಆಗುತ್ತೆ, ಸನ್ನಿವೇಶ ಶುರುವಾಗುತ್ತೆ, ಹೌದಲ್ವಾ? ಹಾಗಾಗಿ ನಾವು ಯಾವುದೇ ಒಂದು ವಿಷಯವನ್ನು ಕೇಳಿದ ಮೇಲೆ ಅದು ಸತ್ಯನ ನಿಜಾನ ಅಲ್ವಾ ಅನ್ನೋದನ್ನು ನಾವು ಮೊದಲು ಪರೀಕ್ಷಿಸಬೇಕು. ಇದು ಈ ಪಾಠದ ತಾತ್ಪರ್ಯ. ನಿಮಗೆಲ್ಲ ಈ ಒಂದು ವಿವರಣೆ ಇಷ್ಟ ಆಗಿದೆ ಅಂತಂದರೆ ನನಗೆ ಖಂಡಿತ ತಿಳಿಸಿ. ಮತ್ತೆ ಮುಂದಿನ ಭಾಗದಲ್ಲಿ ಸಿಗೋಣ. ನಮಸ್ಕಾರ.